ಈ ವಿಡಿಯೋನಲ್ಲಿ ನಾವು 108 ಕೃತಜ್ಞತೆಗಳನ್ನು ಹೇಳೋಣ. ಕೃತಜ್ಞತೆ ನಮ್ಮ ಜೀವನ ವಿಧಾನವಾದರೆ ನಮಗೆ ಸ್ವರ್ಗದ ಬಾಗಿಲು ತೆರೆದಿರುತ್ತೆ. ಹೌದಾ? 100% ನಿಜ. ಒಂದು ಸಲ ಈ 108 ಕೃತಜ್ಞತೆಗಳನ್ನು ಕೇಳಿ, ನಿಮಗೆ ತಿಳಿಯುತ್ತೆ. ವಿಶ್ವಕ್ಕೆ ಕೃತಜ್ಞತೆಗಳು, ಹಣಕ್ಕೆ ಕೃತಜ್ಞತೆಗಳು, ಮುಕ್ಕೋಟಿ ದೇವರುಗಳಿಗೆ ಕೃತಜ್ಞತೆಗಳು, ನನ್ನ ಕುಲದೇವರಿಗೆ ಕೃತಜ್ಞತೆಗಳು, ನನ್ನ ಇಷ್ಟ ದೇವರಿಗೆ ಕೃತಜ್ಞತೆಗಳು, ಗ್ರಾಮ ದೇವತೆಗೆ ಕೃತಜ್ಞತೆಗಳು, ನನ್ನ ಗುರುಗಳಿಗೆ ಕೃತಜ್ಞತೆಗಳು, ಭೂಮಿ ತಾಯಿಗೆ ಕೃತಜ್ಞತೆಗಳು, ಆಕಾಶಕ್ಕೆ ಕೃತಜ್ಞತೆಗಳು, ನೀರಿಗೆ ಕೃತಜ್ಞತೆಗಳು, ಗಾಳಿಗೆ ಕೃತಜ್ಞತೆಗಳು, ಅಗ್ನಿಗೆ ಕೃತಜ್ಞತೆಗಳು, ಪಂಚೇಂದ್ರಿಯಗಳಿಗೆ ಕೃತಜ್ಞತೆಗಳು, ಪಂಚಭೂತಗಳಿಗೆ ಕೃತಜ್ಞತೆಗಳು, ಸೂರ್ಯನಿಗೆ ಕೃತಜ್ಞತೆಗಳು, ಚಂದ್ರನಿಗೆ ಕೃತಜ್ಞತೆಗಳು, ನಡೆಯುತ್ತಿರುವ ರಸ್ತೆಗೆ ಕೃತಜ್ಞತೆಗಳು, ಗೋಮಾತೆಗೆ ಕೃತಜ್ಞತೆಗಳು, ಅರ್ಚಕರಿಗೆ ಕೃತಜ್ಞತೆಗಳು, Money MAntra ಕುಟುಂಬದವರಿಗೆ ಕೃತಜ್ಞತೆಗಳು, Money MAntra ಸಬ್ಜೆಕ್ಟಿಗೆ ಕೃತಜ್ಞತೆಗಳು, ನನಗೆ ರಾತ್ರಿ ಪೂರ್ತಿಯಾಗಿ ಸಂಪೂರ್ಣ ನಿದ್ದೆಯನ್ನು ಕೊಟ್ಟಂಥ ಹಾಸಿಗೆಗೆ ಕೃತಜ್ಞತೆಗಳು, ನನ್ನ ತಲೆದಿಂಬಿಗೆ ಕೃತಜ್ಞತೆಗಳು, ನನ್ನ ಬೆಡ್ಶೀಟಿಗೆ ಕೃತಜ್ಞತೆಗಳು, ನನ್ನ ಟೂತ್ ಬ್ರಷ್ಗೆ ಕೃತಜ್ಞತೆಗಳು, ಟೂತ್ ಪೇಸ್ಟ್ಗೆ ಕೃತಜ್ಞತೆಗಳು, ಶಾಂಪೂಗೆ ಕೃತಜ್ಞತೆಗಳು, ನನ್ನ ಸೋಪ್ಗೆ ಕೃತಜ್ಞತೆಗಳು, ಬಕೀಟ್ಗೆ ಕೃತಜ್ಞತೆಗಳು, ಜಗ್ಗಿಗೆ ಕೃತಜ್ಞತೆಗಳು, ಟವಾಲ್ಗೆ ಕೃತಜ್ಞತೆಗಳು, ನನ್ನ ಬಟ್ಟೆಗಳಿಗೆ ಕೃತಜ್ಞತೆಗಳು, ಮುಖಕ್ಕಾಕುವ ಕ್ರೀಮ್ಗೆ ಕೃತಜ್ಞತೆಗಳು, ಮುಖಕ್ಕೆ ಬಳಸುವ ಪೌಡರ್ಗೆ ಕೃತಜ್ಞತೆಗಳು, ನನ್ನ ಬಾಚಣಿಗೆಗೆ ಕೃತಜ್ಞತೆಗಳು, ಕೂದಲಿನ ಬಣ್ಣಕ್ಕೆ ಕೃತಜ್ಞತೆಗಳು, ನನ್ನ ಬೈಕ್ಗೆ ಕೃತಜ್ಞತೆಗಳು, ನನ್ನ ಕಾರ್ಗೆ ಕೃತಜ್ಞತೆಗಳು, ನನ್ನ ಪಾದರಕ್ಷೆಗಳಿಗೆ ಕೃತಜ್ಞತೆಗಳು, ನಾನು ಇರುವ ಮನೆಗೆ ಕೃತಜ್ಞತೆಗಳು, ನನ್ನ ಸ್ವಂತ ಮನೆಗೆ ಕೃತಜ್ಞತೆಗಳು, ರಾತ್ರಿಗೆ ಕೃತಜ್ಞತೆಗಳು, ಹಗಲಿಗೆ ಕೃತಜ್ಞತೆಗಳು, ನನ್ನ ಗೋಲ್ಡ್ಗೆ ಕೃತಜ್ಞತೆಗಳು, ನಾನು ಬಳಸುವ ಪೆನ್ನುಗಳಿಗೆ ಕೃತಜ್ಞತೆಗಳು, ನಾನು ಓದುವ ಬುಕ್ಕುಗಳಿಗೆ ಕೃತಜ್ಞತೆಗಳು, ನಾನು ಬರೆಯುವ ನೋಟ್ಬುಕ್ಕುಗಳಿಗೆ ಕೃತಜ್ಞತೆಗಳು, ನಾನು ಉಪಯೋಗಿಸುವ ರೆಡ್ ಇಂಕ್ ಪೆನ್ಗೆ ಕೃತಜ್ಞತೆಗಳು, ನಾನು ಉಪಯೋಗಿಸುವ ಯೆಲ್ಲೋ ಕಲರ್ ಪೇಪರ್ಗೆ ಕೃತಜ್ಞತೆಗಳು, ನನ್ನ ಮೊಬೈಲ್ಗೆ ಕೃತಜ್ಞತೆಗಳು, ಮೊಬೈಲ್ ಚಾರ್ಜರ್ಗೆ ಕೃತಜ್ಞತೆಗಳು. ನನ್ನ ಹೆಡ್ಫೋನ್ಗೆ ಕೃತಜ್ಞತೆಗಳು. ನನ್ನ ಲ್ಯಾಪ್ಟಾಪ್ಗೆ ಕೃತಜ್ಞತೆಗಳು. ನನ್ನ ಕಂಪ್ಯೂಟರ್ಗೆ ಕೃತಜ್ಞತೆಗಳು. ನನ್ನ ಬ್ಲೂಟೂತ್ಗೆ ಕೃತಜ್ಞತೆಗಳು. ನನ್ನ ಇಂಟರ್ನೆಟ್ಗೆ ಕೃತಜ್ಞತೆಗಳು. ನನ್ನ ಟಿವಿಗೆ ಕೃತಜ್ಞತೆಗಳು. ನನ್ನ ಮೊಬೈಲ್ಗೆ ಕೃತಜ್ಞತೆಗಳು. ಚೇರಿಗೆ ಕೃತಜ್ಞತೆಗಳು. ಸೋಫಾಗೆ ಕೃತಜ್ಞತೆಗಳು. ನನ್ನ ಲಾಕರ್ಗೆ ಕೃತಜ್ಞತೆಗಳು. ನನ್ನ ಹತ್ತಿರ ಇರುವ ಹಣಕ್ಕೆ ಕೃತಜ್ಞತೆಗಳು. Thank you money. ನನಗೆ ಸಹಕರಿಸುತ್ತಿರುವ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳು. ನನ್ನ ತಂದೆ ತಾಯಿಗಳಿಗೆ ಕೃತಜ್ಞತೆಗಳು. ನನ್ನ ಕುಟುಂಬದವರಿಗೆ ಕೃತಜ್ಞತೆಗಳು. ನನಗೆ ಬೆಳಕನ್ನು ಕೊಡುತ್ತಿರುವ ಲೈಟ್ಗೆ ಕೃತಜ್ಞತೆಗಳು. UPSಗೆ ಕೃತಜ್ಞತೆಗಳು. ನಾವು ಬಳಸುವ ವಿದ್ಯುತ್ಗೆ ಕೃತಜ್ಞತೆಗಳು. ಗಾಳಿಯನ್ನು ಕೊಡುವ ಫ್ಯಾನ್ಗೆ ಕೃತಜ್ಞತೆಗಳು. ತಣ್ಣನೆ ಗಾಳಿಯನ್ನು ಕೊಡುವ ACಗೆ ಕೃತಜ್ಞತೆಗಳು. ನನ್ನ ವಾಚ್ಗೆ ಕೃತಜ್ಞತೆಗಳು. ನನ್ನ ಪೂರ್ವಿಕರಿಗೆ ಕೃತಜ್ಞತೆಗಳು. ನನ್ನ ಹತ್ತಿರ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳು. ನನ್ನ ದೇಹದಲ್ಲಿರುವ 7 ಚಕ್ರಗಳಿಗೆ ಕೃತಜ್ಞತೆಗಳು. ಗೂಗಲ್ ಮ್ಯಾಪ್ಗೆ ಕೃತಜ್ಞತೆಗಳು. Money MAntra ಕ್ಲಾಸ್ ನಡೆಯುವ ಸ್ಥಳಕ್ಕೆ ಕೃತಜ್ಞತೆಗಳು. ಪ್ರಕೃತಿಗೆ ಕೃತಜ್ಞತೆಗಳು. ಪಂಚಭೂತಗಳಿಗೆ ಕೃತಜ್ಞತೆಗಳು. ಪಂಚೇಂದ್ರಿಯಗಳಿಗೆ ಕೃತಜ್ಞತೆಗಳು. ನನ್ನ ಜಪಮಾಲೆಗೆ ಕೃತಜ್ಞತೆಗಳು. ನನ್ನ ಬ್ಯಾಂಕ್ ಅಕೌಂಟ್ಗೆ ಕೃತಜ್ಞತೆಗಳು. ನನ್ನ ಬ್ಯಾಂಕ್ ಅಕೌಂಟಲ್ಲಿರುವ ಹಣಕ್ಕೆ ಕೃತಜ್ಞತೆಗಳು. ನಾನು ಸ್ವೀಕರಿಸುತ್ತಿರುವ ಆಹಾರಕ್ಕೆ ಕೃತಜ್ಞತೆಗಳು. ಆಹಾರ ಧಾನ್ಯಗಳಿಗೆ ಕೃತಜ್ಞತೆಗಳು. ಆಹಾರ ಧಾನ್ಯಗಳನ್ನು ಬೆಳೆಯುತ್ತಿರುವ ಪ್ರತಿಯೊಬ್ಬ ರೈತರಿಗೂ ಕೃತಜ್ಞತೆಗಳು. ನನ್ನ ವಾಟ್ಸಾಪ್ಗೆ ಕೃತಜ್ಞತೆಗಳು. ನನ್ನ ವಾಟರ್ ಬಾಟಲ್ಗೆ ಕೃತಜ್ಞತೆಗಳು. ಅಡಿಗೆ ಮನೆಯಲ್ಲಿ ಬಳಸುವ ಗ್ಯಾಸ್ ಸಿಲಿಂಡರ್ಗೆ ಕೃತಜ್ಞತೆಗಳು. ಗ್ಯಾಸ್ ಸ್ಟವ್ಗೆ ಕೃತಜ್ಞತೆಗಳು. ಗ್ಯಾಸ್ ಲೈಟರ್ಗೆ ಕೃತಜ್ಞತೆಗಳು. ತರಕಾರಿಗಳಿಗೆ ಕೃತಜ್ಞತೆಗಳು. ತರಕಾರಿ ಹಚ್ಚುವ ಚಾಕುಗೆ ಕೃತಜ್ಞತೆಗಳು. ತರಕಾರಿ ಮಣೆಗೆ ಕೃತಜ್ಞತೆಗಳು. ಪಾತ್ರೆಗಳಿಗೆ ಕೃತಜ್ಞತೆಗಳು. ಊಟ ತಿನ್ನುವ ಪ್ಲೇಟ್ಗೆ ಕೃತಜ್ಞತೆಗಳು. ನೀರು ಕುಡಿಯುವ ಗ್ಲಾಸ್ಗೆ ಕೃತಜ್ಞತೆಗಳು. ಮಿಕ್ಸಿಗೆ ಕೃತಜ್ಞತೆಗಳು. ಫ್ರಿಜ್ಗೆ ಕೃತಜ್ಞತೆಗಳು. ವಾಷಿಂಗ್ ಮಿಷಿನ್ಗೆ ಕೃತಜ್ಞತೆಗಳು.
ಗೂಗಲ್ ಪೇಗೆ ಕೃತಜ್ಞತೆಗಳು, ಫೋನ್ಪೇಗೆ ಕೃತಜ್ಞತೆಗಳು, ನನ್ನ ಪರ್ಫ್ಯೂಮ್ಸ್ಗೆ ಕೃತಜ್ಞತೆಗಳು, ಹಣೆಯಲ್ಲಿರುವ ಕುಂಕುಮಕ್ಕೆ ಕೃತಜ್ಞತೆಗಳು, ಹಣೆಗೆ ಇಡುವ ಗಂಧಕ್ಕೆ ಕೃತಜ್ಞತೆಗಳು, ಹಣೆಯಲ್ಲಿಡುವ ವಿಭೂತಿಗೆ ಕೃತಜ್ಞತೆಗಳು, ನನ್ನ ದೇಹದಲ್ಲಿರುವ ಅಂಗಾಂಗಗಳಿಗೆ ಕೃತಜ್ಞತೆಗಳು, ನನ್ನ ದೇಹದಲ್ಲಿರುವ ನರನಾಡಿಗಳಿಗೆ ಕೃತಜ್ಞತೆಗಳು, ನನ್ನ ದೇಹದಲ್ಲಿರುವ ರಕ್ತಕ್ಕೆ ಕೃತಜ್ಞತೆಗಳು, ನನ್ನ ದೇಹದಲ್ಲಿರುವ ರಕ್ತನಾಳಗಳಿಗೆ ಕೃತಜ್ಞತೆಗಳು, ದೇಹದ ಚರ್ಮಕ್ಕೆ ಕೃತಜ್ಞತೆಗಳು, ನನ್ನ ಉಗುರುಗಳಿಗೆ ಕೃತಜ್ಞತೆಗಳು, ನನ್ನ ಕೂದಲಿಗೆ ಕೃತಜ್ಞತೆಗಳು, ನಾನು ಖರ್ಚು ಮಾಡುವ ಪ್ರತಿ ರೂಪಾಯಿಗೂ ಕೃತಜ್ಞತೆಗಳು. ಈ ವಿಶ್ವದಲ್ಲಿ ನನಗೆ ಸಹಕರಿಸುತ್ತಿರುವ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳು, ನನಗೆ ಸಹಕರಿಸುತ್ತಿರುವ ಪ್ರತಿಯೊಂದು ವಸ್ತುವಿಗೂ ಕೃತಜ್ಞತೆಗಳು, ಈ ಪ್ರಪಂಚದಲ್ಲಿರುವ ಅನಂತ ಸಂಪತ್ತಿಗೆ ಕೃತಜ್ಞತೆಗಳು, ಈ ಸಂಪತ್ತಿಗೆ ಅರ್ಹನಾಗಿರುವುದಕ್ಕೆ ಆ ವಿಶ್ವಕ್ಕೆ ಕೃತಜ್ಞತೆಗಳು, ವಿಶ್ವದಲ್ಲಿರುವ ಮುಕ್ಕೋಟಿ ದೇವರುಗಳಿಗೆ ಕೃತಜ್ಞತೆಗಳು, ಸಕಲ ಗುರುಗಳಿಗೆ ಕೃತಜ್ಞತೆಗಳು, ಅನೇಕ ಆತ್ಮಗಳಿಗೆ ಕೃತಜ್ಞತೆಗಳು. Thank you, thank you universe, thank you. ವಿಶ್ವಕ್ಕೆ ಕೃತಜ್ಞತೆಗಳು, ವಿಶ್ವಕ್ಕೆ ಕೃತಜ್ಞತೆಗಳು, ವಿಶ್ವಕ್ಕೆ ಕೃತಜ್ಞತೆಗಳು. ತಥಾಸ್ತು, ತಥಾಸ್ತು, ತಥಾಸ್ತು.